ಮಾನ್ಯ ಸಭಾಧ್ಯಕ್ಷರೇ,
ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಧ್ಯಕ್ಷರೇ, ಈಗ ಎಲ್ಲ ತನಿಖೆ ಮಾಡತ್ ಹೇಳ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ನಾನು
ಒಂದ್ ನಿಮಿಷ ತನಿಖೆ ಮಾಡ್ತಾ ಇದ್ದೀವಿ ಈಗ,
ಎಲ್ಲ ಸ್ವಚ್ಛ ಆಗ್ಲಿ.
ಆಯ್ತು, ಕೂತ್ಕೊಳ್ಳಿ ಈಗ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಎಲ್ಲಾ ತನಿಖೆ ಆಗ್ತದೆ.
ಏನು ತನಿಖೆ ಮಾಡ್ತೀರಿ?
ನಿಮ್ದು ಏನೇನ್ ನಿಗಮಗಳಾಗಿದ್ದು ಎಲ್ಲಾ ಪಾರದರ್ಶಕವಾಗಿ
ಯಾವುದು ತನಿಖೆ ಆಗ್ತಾ ಇಲ್ಲ.
ನಾನು ಹೇಳ್ದು
ತನಿಖೆ
ಏನು
ಕೇಳಿ,
ಆಗ್ತದೆ.
ಪಾರದರ್ಶಕ ಎಲ್ಲ ಅಡ್ಜಸ್ಟ್ಮೆಂಟ್
ಮುಚ್ಚಾಕೋರ್ ನೀವೇ ಇದ್ದೀರಿ,
ನಾನು ಹೇಳ್ದು ಕೇಳಿ, ಈಗ
ಪಾರದರ್ಶಕ ಇದೆ, ಬರೇ ಅಡ್ಜಸ್ಟ್ಮೆಂಟ್.
ಮುಚ್ಚಾಕೋರ್ ನೀವೇ ಇದ್ದೀರಿ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಹೇಳೋವರೆಗೆ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಬಾಯಿ
ಹಾ, ಬರೇ ಅಡ್ಜಸ್ಟ್ಮೆಂಟ್.
ನೋಡಿ ನೀವು ನೋಡಿ, ಈಗ ನಾನು ಹೇಳ್ದು ಕೇಳಿ,
ತೆಗ್ದಿಲ್ಲ. ಉದ್ಯೋಗಪತಿಗಳ
ಸಭಾಧ್ಯಕ್ಷರೇ, ಸರ್ಕಾರ
ಒಂದ್ ಸೆಕೆಂಡ್
ಹದಿನಾರು ಲಕ್ಷ ಕೋಟಿ ರೂಪಾಯಿ,
ಮಾತಾಡ್ಲಿ.
ಆಯ್ತು.
ಸಭಾಧ್ಯಕ್ಷರೇ, ಸರ್ಕಾರ ಮಾತಾಡ್ಲಿ, ಸರ್ಕಾರ ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಉದ್ಯೋಗಪತಿಗಳ ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರಿ.
ಇದನ್ನು ಯಾರು ಕೂಡ
ಸಭಾಧ್ಯಕ್ಷರೇ,
ಉದ್ಯೋಗಪತಿಗಳಿಗೆ ಯಾಕೆ ಮಾಡಿದ್ರಿ?
ಜನಸಾಮಾನ್ಯ ನಿಮ್ಮನ್ನು ಮೆಚ್ಚಲಿಕ್ಕೆ ಹೋಗುದಿಲ್ಲ ನಿಮ್ಮ ಈ
ಏನ್ ಉದ್ದೇಶ ಇತ್ತು
ಸರ್ಕಾರ ಮಾತಾಡ್ಲಿ, ಅವರೇ
ಮಾತನ್ನು.
ನಿಮ್ದು
ಮಾತಾಡ್ಲಿ,
ನಾ ಹೇಳ್ದು ಕೇಳಿ,
ಅದರಲ್ಲಿ?
ಅವರೇ ಪರ್ಮಿಷನ್
ಅದ್ರ ಬಗ್ಗೆನೂ ಹೇಳಿ, ಯಾಕೆ ಹೇಳ್ತಾರೆ
ನಾನು ಹೇಳ್ದು ಕೇಳಿ, ನಿಮ್ ತನಿಖೆ ನಾನು ಹೇಳ್ದು ಒಂದ್ ಒಂದು ನಿಮಿಷ,
ಅವರೇ ಮಾತಾಡ್ಲಿ,
ನೋಡಿ, ಅಧ್ಯಕ್ಷ ನಾವು ಹೇಳೋದಿಷ್ಟೇ,
ಮಾಡ್ರಿ, ಅವರೇ ಮಾತಾಡ್ಲಿ.
ನಾನು ಒಂದು ನಿಮಿಷ ಮಾತಾಡಿ ಕೇಳಿ.
ಅಧ್ಯಕ್ಷರೇ,
ಸನ್ಮಾನ್ಯ
ಅಧ್ಯಕ್ಷರೇ,
ಆಯ್ತು, ನಾನು ನಾನು ಮಾತಾಯ್ತು, ಈಗ ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಅವರೇ ಮಾತಾಡ್ಲಿ ಪೂರ್ತಿ.
ಅಧ್ಯಕ್ಷರೀಗ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ಅವ್ರೇನ್ ಹೇಳ್ತಾ ಇರ್ತಾರ, ಎಲ್ಲಾ ನಿಗಮಗಳ ತನಿಖೆ ಮಾಡ್ಲಿ, ಕೋವಿಡ್ ತನಿಖೆ ಮಾಡ್ಲಿ, ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಟ್ಟಿದ್ರು ಅದು ತನಿಖೆ ಮಾಡ್ಲಿ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ ಆಯ್ತು, ಈಗ ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ಕೂತ್ಕೊಳ್ಳಿ, ನೀವು ಒಂದ್ ನಿಮಿಷ, ಒಂದು ಸೆಕೆಂಡ್ ನೀವು ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಆ ಅಧ್ಯಕ್ಷರೇ,
ಆಯ್ತಪ್ಪ, ಕೂತ್ಕೊಳ್ಳಿ.
ಎಲ್ಲಾ ಎಲ್ಲಾ ತನಿಖೆದೊಳ ಬರೇ ಮುಸ್ಲಿಮ್ರು ನಮ್ಗೆ ಅಟ್ಟೆ ಓಟ್ ಹಾಕಿದಾರ, ಆದ್ರೂ ತನಿಖೆ ಆಗ್ಲಿ.
ಯತ್ನಾಳ್ ಅವ್ರು ಆಯ್ತು, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಆಯ್ತು, ಕೂತ್ಕೊಳ್ಳಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷ, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದು?
ನಾರಾಯಣ ಅವರು, ನಿಮ್ಮ ಅಶ್ವಥ್ ನಾರಾಯಣ ಅವರೇ ಐದು ಕೋಟಿ ಕೊಟ್ಟರು ಶ್ರೀನಿವಾಸ್ ಗೌಡ್ರಿಗೆ ಅಂತ ಇಲ್ಲೇ
ಯತ್ನಾಳ್ ಅವ್ರೆ, ಯತ್ನಾಳ್,
ಯತ್ನಾಳ್ರೆ, ರೇ ಯತ್ನಾಳ್ರೆ,
ಆಪಾದನೆ ಮಾಡಿದ್ರೆ ಯಾಕೆ ಅವತ್ತು ಇಡಿ ಬರ್ಲಿಲ್ಲ?
ಯತ್ನಾಳ್ ಅವ್ರೆ, ಅಶೋಕ್ ಅವರು,
ಕೊಟ್ರಿ
ಯತ್ನ ಯತ್ನಾಳ್,
ಕೊಟ್ಟಿದ್ದೀರಿ ರಿಪೋರ್ಟ್,
ಏನ್ ಈ ತನಿಖೆ ಮಾಡ್ರಿ, ಅಲ್ಲಿ ಅಧಿಕಾರ
ಯತ್ನಾಳ್ ಅವ್ರೆ,
ಆ ಮಾಡ್ತಾ ಇದ್ದೀವಿ.
ಗೊತ್ತಿಲ್ಲ ಮಾಡ್ರಿ, ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು
ಇವ್ರು ಭ್ರಷ್ಟಿದ್ದಾರೆ, ನಿಮ್ಮ ಪಕ್ಷಕ್ಕೆ ಹೋದ್ರೆ
ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ತನಿಖೆ ಮಾಡ್ರಿ,
ಅವ್ರಿಗೆ ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ನನ್ಗೆ ಹೇಳಿಕೆ
ಅವ್ರು ಒಳ್ಳೆಯವ್ರಾಗ್ತಾರೆ,
ವಾಲ್ಮೀಕಿ ನಿಗಮದ ದುಡ್ಡು
ನಾನೇ
ಅವ್ರ ಬಗ್ಗೆ ಏನೂ ಇಲ್ಲ ಹೇಳಿ.
ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಬೇರೆ
ಗೋವಿ ನಿಗಮ ಬಗ್ಗೆ ಏನ್ ಮಾಡಿದಿರಿ?
ಆಯ್ತು, ಕೂತ್ಕೊಳ್ಳಿ.
ಬೇರೆ ಏನೇನು ಮಾತಾಡ್ತಾ ಇದ್ದಾರೆ,
ಮಾಡ್ರಿ, ತನಿಖೆ ಮಾಡ್ರಿ,
ಗೋವಿ ನಿಗಮದಲ್ಲಾಗಿದ್ದು ಮುಚ್ಚಾಕಿದ್ದೀರಿ.
ಸರ್ಕಾರ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ, ಗೋವಿಂದ
ಆಯ್ತು, ಮಾತಾಡ್ತಾನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ.
ಆ ಬಡವ್ರ ದುಡ್ಡನ್ನ ತಿಂದವ್ರನ್ನ
ಈಗ
ತಂಡ
ಸರ್ಕಾರ ರಕ್ಷಣೆ ಮಾಡ್ತಾ ಇದೆ.
ನಾನು ಹೇಳ್ತೇನೆ, ಕೂತ್ಕೊಳ್ಳಿ.
ಅದ್ರ ಬಗ್ಗೆನೂ
ಇವ್ರಿಗೇನ
ಕೋವಿಡ್ ಮಾಡ್ರಿ,
ಒಂದ್ ಸೆಕೆಂಡ್,
ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ನಿಮ್ಮ ಸರ್ಕಾರ ಇದ್ದಾಗ ಏನು ಇಲ್ಲ.
ಅಲ್ಲ ಬಡ್ರು ರೊಕ್ಕ ತಿಂತಾ ಇದ್ದೀರಿ,
ಆಯ್ತು,
ರೇ ಯತ್ನಾಳ್ರೆ, ನೀವು ಅಲ್ಲಿಂದ ಎಷ್ಟು ಹೋರಾಟ ಮಾಡಿದ್ರು
ನಾ ಒಂದ್ ಸೆಕೆಂಡ್,
ಮಾನ್ಯ ಅಧ್ಯಕ್ಷರೇ,
ವೆಯ್ಟ್ ವೆಯ್ಟ್ ವೆಯ್ಟ್,
ತನಿಖೆ ಮಾಡಿ, ಸಿಬಿಐ ಕೊಡ್ರಿ, ನಿಮ್ಮ ಎಸ್ I T ಕೊಡ್ರಿ.
ನನಗೆ ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ. ಅವ್ರು ಹತ್ತು ನಿಮಿಷದಿಂದ ಹೊಂಟ ಚಾಲೂನ ಮಾಡ್ಯಾರ.
ಯತ್ನಾಳ್ರೆ.
ವಾಲ್ಮೀಕಿ ನಿಗಮದ ಹಣ ದುಡ್ಡು ತಿಂದವ್ರನ್ನ ಇವ್ರು ರಕ್ಷಣೆ ಮಾಡಿದ್ದಾರೆ.
ಈಗ ಒಂದ್ ಸೆಕೆಂಡ್, ನನಗೆ ನನಗೆ ಒಂದು ನಿಮಿಷ ಟೈಮ್ ಕೊಡಿ. ಆಯ್ತು, ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡಿ, ಕೂತ್ಕೊಳ್ಳಿ ಈಗ.
ಎಸ್ I T ರಚನೆ ಮಾಡೋದ್ರ ಮೂಲಕ ಮಣ್ಣು ಸಾಕ್ಸಿದ್ದಾರೆ.
ಒಂದು ಒಂದು ಸೆಕೆಂಡ್ ಯತ್ನಾಳ್.
ಈಗ ಬೇರೆದ್ನ ಹೇಳ್ತಾರೆ. ಒಂದು ವರ್ಷ.
ಆ ಬಡವರು ದುಡ್ಡು ತಿಂದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಕೂತಿದೆ ಸರ್ಕಾರ.
ಒಂದ್ ಸೆಕೆಂಡ್ ಮಾತಾಡಿ ಕೇಳಿ. ಈಗ ಈಗ ಒಂದ್ ಸೆಕೆಂಡ್
ಅದರ ಅಧ್ಯಕ್ಷನ ಇವತ್ತು ಕೂಡ ಅರೆಸ್ಟ್ ಮಾಡಲಿಲ್ಲ.
ಆಯ್ತು ನನ್ಗೆ ಈಗ ನನ್ಗೆ ಅದ.
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
ಎಸ್ I T ಅಲ್ಲಿದೆ, ಅಪರಾಧಿ
ಆಯ್ತು
ಅವ್ರಿಗೆ ತಾಕತ್ ತಂಬಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ, ಇಲ್ಲ
ತಗಲಿದ್ದಾರೆ.
ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ, ಆಯ್ತು.
ಅಂದ್ರೆ ಅದ್ರ ಬಗ್ಗೆ ಮಾತಾಡು. ಬರೇ ಪಾರ್ಲಿಮೆಂಟ್
ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ ನೀವು?
ಕೋವಿಡ್ ತನಿಖೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ.
ಅಡ್ಜಸ್ಟ್ಮೆಂಟ್ ಅದು ತನಿಖೆ ಮಾಡ.
ಇವತ್ತು ಎಲ್ಲಾ ರೀತಿಯಲ್ಲಿ ತನಿಖೆ ಮಾಡಿ ತನಿಖಾ ವರದಿ ಬಂದ್ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ
ಪಾರ್ಲಿಮೆಂಟ್ ನಲ್ಲಿ ಏನು ಅಡ್ಜಸ್ಟ್ಮೆಂಟ್
ಮಂತ್ರಿಗೆಲ್ಲ ನಿಮ್ಗೆ ಜವಾಬ್ದಾರಿ ಇದೆ, you got ರೆಸ್ಪಾನ್ಸಿಬಲ್.
ಕೈಗೊಳ್ತೇವೆ. ಈಗಲೂ ತನಿಖೆ ನಡೀತಾ ಇದೆ.
ಆಯ್ತು, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ಸೆಕೆಂಡ್.
ಖಂಡ್ರವರು ಯಾರ ಜೊತೆಗೆ ಅಡ್ಜಸ್ಟ್ಮೆಂಟ್ ಇದೆ, ಶಾಮನೂರವ್ರು ಯಾರು
ಈಗ ಆಯ್ತು, ಇದು ಇದು ಕೀ ಕೊಟ್ಟು ಬಿಟ್ಟಾಗಿ ನಿಲ್ಲಿಸುವುದಿಲ್ಲ ಎಂತ. ಕೂತ್ಕೊಳ್ಳಿ ಸ್ವಲ್ಪ, ನಾ ಹೇಳ್ದು ಕೇಳಿ.
ತನಿಖೆ ಆಗಲಿ, ಕೋವಿಡ್ ತನಿಖೆ ಆಗಲಿ, ತಾಂಡಾಭಿವೃದ್ಧಿ ನಿಗಮ ತನಿಖೆ ಆಗಲಿ, ಬೋವಿ ಸಮಾಜದ ತನಿಖೆ ಆಗಲಿ, ವಾಲ್ಮೀಕಿದಂತರೂ ಹಸಿ ಹಸಿ ತಿಂದಂತ ತನಿಖೆ ಆಗಲಿ.
ಆಯ್ತು, ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ, ಆಗ ಕೂತ್ಕೊಳ್ಳಿ. ಯಾಕೆ ನಿಮ್ಮ ನೀವು ಸ್ಟ್ರೈನ್ ಮಾಡ್ತೀರಿ?
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ದಲಿತ ವಿರೋಧಿ ಇದು.
ಇವರ ಮೇಲೆ ಕೋಪ ಇದೆಯಾ? ಬೆಲ್ಲದ ಮೇಲೆ ನಿಮ್ಗೆ ಬೆಲ್ಲದ ಮೇಲೆ ಕೋಪ ಇದೆಯಾ?
ಅಲ್ಲಿ ಕುಂಡ್ರಳಕ್ಕೆ ನೈತಿಕ ಹಕ್ಕು ಕಳ್ಕೊಂಡಿದೆ, ತಕ್ಷಣ ರಾಜೀನಾಮೆ ಕೊಡಬೇಕು.
ಆಯ್ತು, ಬೆಲ್ಲದ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ಕ್ಯಾಂಡಿಡೇಟ್ಗಳ ಏನು ಅಡ್ಜಸ್ಟ್ಮೆಂಟ್ ಮಾಡಿ ಅದು ತನಿಖೆ.
ಏ ಬೋವಿ ನಿಗಮದ ಬಗ್ಗೆ ಚರ್ಚೆ ಆಗಲ್ಲ.
ಆಯ್ತು, ಒಂದ್ ನಾನು ಹೇಳ್ತ ಕೇಳಿ, ನಾನು ಹೇಳ್ತ ಕೇಳಿ ನೋಡಿ, ನಾನು ನೋಡ್ ಕೇಳಿ.
ಯತ್ನಾಳ್ ಅವ್ರೆ.
ಮಾಡ್ಕೊಟ್ರಲ್ಲ ಅವಾಗ, ಅವಾಗ ಏನಾಗಿತ್ತು
ಬೆಲ್ಲ
ಸಂತೋಷಕ್ಕೆ ಅದು ತನಿಖೆ ಆಗಿದೆ, ಅದು ತನಿಖೆ ಆಗಿ ಹೊರಗೆ ಬಂದಿದೆ,
ನಿಮ್ಗೆ? ಏನ್ ವರದಿ ಬಂದಿದೆ?
ಆಯ್ತು,
ಕ್ರಮ ಆಯ್ತಾ?
ನಿರಪರಾಧಿ ಅಂತ ಸಾಬೀತಾಗಿದೆ.
ಕೂತ್ಕೊಳ್ಳಿ. Don't waste your time.
Valmiki ನಿಗಮದ ಹಣ ಹೊಡೆತಿಂದವ್ರನ್ನ ಇಲ್ಲಿ ನಿಮ್ ಪಕ್ಕದಲ್ಲಿ ಕೂರ್ಸ್ಕಿರ್ತೀರಿ.
ನಿಮ್ಮ ಟೈಮ್ ಮತ್ತು ಎನರ್ಜಿಯನ್ನು ವೇಸ್ಟ್ ಮಾಡಬೇಡಿ. ಅರ್ಗ ಜನದವರು, ಅರ್ಗ ಜನದವ್ರೆ,
ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಕೂರ್ತಾರೆ. ಅರ್ಥ ಏನು? ರಕ್ಷಣೆ ಯಾಕೆ ಮಾಡ್ತಾ ಇದ್ದೀರಿ?
ಅರ್ಗ ಕೂತ್ಕೊಳ್ಳ, ಹೇಳ್ತೇನೆ.
ರಕ್ಷಣೆ ಯಾಕೆ ಮಾಡ್ತಾ ಇದ್ದೀರಿ ನೀವು?
ಆಯ್ತು, ಒಂದ್ ಸೆಕೆಂಡ್ ಮಾತಾಡ್ತೇನೆ ನಾನೀಗ. ಚವಾನ್ ಚವಾನ್ ಅವರೇ,
ಯಾರು ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು ಕಾನೂನು ಪ್ರಕಾರ ಕ್ರಮ ಆಗ್ತದೆ. ಇವತ್ತು ಇವತ್ತು ಏನಿರ್ತದೆ?
ಆಯ್ತು ಕೂತ್ಕೊಳ್ಳಿ,
ಬರೀ ಸುಳ್ಳು ಹೇಳೋದು, ಬರೀ ಮೋಸ ಮಾಡೋದು, ಬರೀ ವಂಚನೆ ಮಾಡೋದು, ಜನರಿಗೆ
ಅವ್ರ ಹಣ ನುಂಗಿದವ್ರನ್ನ ಇಲ್ಲಿ ರಕ್ಷಣೆ ಮಾಡ್ತೀರಿ, ವಿಧಾನಸಭೆ ಒಳಗಡೆ ಕೂರ್ಸ್ಕೊಂತೀರಿ ಅವ್ರನ್ನ.
ನಾನು ಕೂತ್ಕೊಳ್ಳಿ.
ದಾರಿ ತಪ್ಪಿಸುವುದು, ಅದು ಬಿಟ್ಟು ಬೇರೆ ಏನಾದ್ರೂ ಇದೆಯಾ?
ಎಲ್ಲಿ ಎಲ್ಲಿಗೆ ತಗೊಂಡ ಮುಟ್ಟಿಸ್ತೀರಿ?
ಆಯ್ತು,
ಈ ಹೀಗೆ
ಏನೂ ಇಲ್ಲ.
ನಾನು ಹೇಳ್ತೀನಿ.
ದೊಡ್ಡ ಗಂಟ್ಲಲ್ಲಿ ಮಾತಾಡಿದ ಕೂಡಲೇ ಆರೋಪ ಎಲ್ಲ ಹೋಗ್ತದೆ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಅಲ್ಲ ಒಂದ್ ಸೆಕೆಂಡ್ ಬೆಲ್ಲದವ್ರು, I give the time, ನಾನು ಕೊಡ್ತೇನೆ. ನೋಡಿ, ನಾನು ಮತ್ತೆ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೇನೆ, ಇವತ್ತು ಬಹಳ ಕೆಲವು ಸಲ ಮಾತಾಡ್ಲಿಕ್ಕಿದ್ದಾರೆ ಮತ್ತು ಮಾನ್ಯ ಮುಖ್ಯ ಉತ್ತರ ಕೊಡ್ಲಿಕ್ಕಿದ್ದಾರೆ. ಕ್ವಶನ್ ಅವರ್ ಆಗಬೇಕು, ಕಾಲಿಂಗ್ ಅಟೆನ್ಷನ್ ಕೊಡ್ಬೇಕು, ಬಿಲ್ಲು ಪಾಸ್ ಆಗಬೇಕು. ಇರುವುದೇ ಇಪ್ಪತ್ತಾರು ದಿವಸ ತನಕ ಒಂಬತ್ತು ದಿವಸದ ಅಧಿವೇಶನ. ಈ ಒಂದು ಸಂದರ್ಭದಲ್ಲಿ ನಾವು ಸಮಯವನ್ನು ಸಮಯ ಉಪಯೋಗ ಮಾಡುವಂತ ಅವಕಾಶ ಮಾಡಿಕೊಳ್ಳಿ. ನಮಗೆ ಮನಸ್ಸು ತೋಚಿದ ಬಂದದನ್ನೆಲ್ಲ ನಾವು ಇನ್ನು ಮಾತಾಡ್ಬೇಕಂತ ಹೇಳಿದ್ರೆ ಅದು ಇದು ಅಸೆಂಬ್ಲಿ ಆಗುದಿಲ್ಲ. ಇಲ್ಲಿ ವಿಚಾರ ಏನಿದೆ, ವಾಲ್ಮೀಕಿ ಜನಾಂಗದ ಇದರಲ್ಲಿ ಆದಂತಹ ಅಭಿವೃದ್ಧಿ ಆದಂತಹ ಹಗರಣದ ಬಗ್ಗೆ ಚರ್ಚೆ ನಡೀತಾ ಇದೆ. ಮಾನ್ಯ ಪ್ರತಿಪಕ್ಷದ ನಾಯಕರು, ಆಡಳಿತ ಪಕ್ಷ ಸಹ ಏನಿದೆ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನಿದೆ, ಪ್ರತಿಪಕ್ಷದ ನಾಯಕರು ಮತ್ತು ಸದಸ್ಯರು ಈ ಒಂದು ಮಾತಾಡೋದು ಸ್ವಾಭಾವಿಕ, ಮಾತಾಡಲೇಬೇಕು. ಈ ಸ ಇದು ವಿಚಾರ. ಮತ್ತು ಲಾಸ್ಟ್ ಟೈಮ್ ಅವರ ಕಾಲದಲ್ಲಿ ಏನಾಗಿದೆ ಅದಕ್ಕಾಗಿ ಅವರನ್ನು ಅಲ್ಲಿ ಕೂತ್ಕೊಳ್ಳಿಸಿದ್ದಾರೆ, ನಿಮ್ಮನ್ನು ಇಲ್ಲಿ ಬಂದು ಕೂತ್ಕೊಳ್ಳಿಸಿದ್ದಾರೆ. ಈಗ ಈಗ ಆಯ್ತು, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಈಗ ನಿಮ್ಮ ಸೀಟ್ ಸರಿ ಇಲ್ವೋ ನೀವು ಸರಿ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ನೀವು ಎದ್ದು ನಿಲ್ತೀರಿ. ನಾ ಸೀಟ್ ಚೇಂಜ್ ಮಾಡ್ಲಾ?
ನಾನು ಸೀಟ್ ಚೇಂಜ್ ಮಾಡಿಬಿಡ್ತೇನೆ ಈಗ. ಕೂತ್ಕೊಳ್ಳಿ.
ನಮ್ಮ ಆಗ್ರಹ ಇದೆ, ಎಲ್ಲ ತನಿಖೆ ಆಗ್ಬೇಕು, ಎಲ್ಲಾನು ಬಿಚ್ಚಿಡ್ಬೇಕು ರಾಜ್ಯದ ಜನರ ಮುಂದೆ.
ಆಯ್ತು, ಕೂತ್ಕೊಳ್ಳಿ. ನೀವ್ ಯಾಕೆ ಮಾತಾಡ್ತೀರಿ ಇಲ್ಲಿ?
ಪಾರ್ಲಿಮೆಂಟ್ ಎಲೆಕ್ಷನ್ ಸಹಿತ ತನಿಖೆ ಆಗ್ಬೇಕು.
ನೀವು ನೀವ್ ಯಾಕೆ ಮಾತಾಡ್ತೀರಿ? ಆಯ್ತು ನೋಡಿ, ಒಂದು ಸಿಕ್ಸ್ ನೈನ್ ಮೂರ್ ಮೂರು ದಿವಸ ಚರ್ಚೆ ಮಾಡಿದ್ರೆ ಒಂದು ವಿಚಾರ ಸಂಬಂಧಪಟ್ಟಾಗೆ ಈ ಅಧಿವೇಶನ ಏನಾದರೂ ಹತ್ತು ದಿವಸ ನಂತರ ಏನು ಪ್ರಯೋಜನ ಬರ್ಲಿಕ್ಕೆ ಸಾಧ್ಯ ಉಂಟಾ? ಅವ್ರು ಹೇಳ್ತಾ ಇದ್ದಾರೆ ಏನೆಲ್ಲ ಹಗರಣ ಇದೆ, ನೀವೆಲ್ಲ ತನಿಖೆ ಮಾಡಿ. ಯಾರು ತನಿಖೆ ಮಾಡಿ ಬೇಡ ಅಂತ ಹೇಳುದಿಲ್ಲಲ್ಲ. ಇಲ್ಲಿ ಎದ್ದು ನಿಂತು ಮಾತಾಡಿದ ತಕ್ಷಣ ಅದಕ್ಕೆ ಪರಿಹಾರ ಸಿಗ್ತದ? ಜನ ಇದನ್ನು ಮೆಚ್ಕೊಳ್ಳಿಕ್ಕೆ ಹೋಗ್ತಾರೆ ಇಲ್ಲ. ಸೊ ಆಡಳಿತ ಪಕ್ಷಕ್ಕೆ ಮಸ್ತ್ ತುಂಬಾ ಜವಾಬ್ದಾರಿ ಇದೆ. ಮನ್
ಸದಸ್ಯರು, ಮಾನ್ಯ ಸದಸ್ಯರ ಅಭಿಪ್ರಾಯ ಅವ್ರು ಹೇಳೋದಕ್ಕೆ ತಕರಾರಿಲ್ಲ. ಅವ್ರು ಹೇಳುವಾಗ ಅವ್ರದೇ ಸರ್ಕಾರ ಇದ್ದಾಗ ಈ ವರ್ಗಗಳ ಹಿತಕ್ಕೆ ಅನ್ಯಾಯ ಆದಾಗ, ಲೂಟಿ ಆದಾಗ ಮಾತಾಡದೆ ಅದನ್ನ ಈ ಕೋರ್ಟ್ ಮಾತಾಡ್ತಾರಲ್ಲ, ಈ ಕಡೆ ಹೆಂಗ್ ಸುಮ್ಮನೆ ಕೂತಿರೋದು?
ಸರ್, ಅದ ಮುಗಿಸ್ ಅಂತ ಹೇಳ್ರಿ. ಏನ್ ಮತ್ತ ಅದನ್ನ ಅದನ್ನ ಕತೆ
ಈಗ ನೀವು ಅತ್ಯ
ಆಡಿದ್ದ ಆಟ ಕಿಸ್ ಬಾಯಿ ರಾಗ
ನೀವೇನ್ ಮಾಡ್ತಾ ಇದ್ರಿ ಅಂತ
ನೀವು ನೀವೀಗ
ಅಂದಂಗ.
ಕೇಳ್ಬೇಕಾ ಬೇಡ?
ಅತ್ಯಂತ ಹಿರಿಯ ನೀವೀಗ ಅತ್ಯಂತ
ಮಾಡ್ಬೇಕಲ್ವಾ? ಅವ್ರಿಗೆ ಕಾಳಜಿ ಇದೆ ದಲಿತರ ಬಗ್ಗೆ, ಪರಿಶಿಷ್ಟ ಬಗ್ಗೆ.
ಸರ್, ನಾ ಕುತ್ಕೊಂಡ್ಬಿಡ್ತೇನೆ, ನೀವು ಎಲ್ಲಾರ್ಗು ಅವ್ರಿಗೆ ಮಾತಾಡಕ್ ಹಚ್ಚಿ. ನೀವು ಅವ್ರಿಗೆಲ್ಲರಿಗೂ ಮಾತಾಡಕ್ ಸರ್ ಇವಾಗ
ಅವ್ರು ಮಾತಾಡೋದ್ರ ಬಗ್ಗೆ ಅವ್ರು ಮಾತಾಡೋದನ್ನ ಯಾರೂ ಅಡ್ಡಿಪಡಿಸಲ್ಲ.
ಸರ್
ಅವರೆಲ್ಲ ಮಾತುಗಳಿಗೂ ಸಮರ್ಪಕವಾಗಿ ಉತ್ತರ ಸರ್ಕಾರ ಕೊಡ್ತೀವಿ. ಆದ್ರೆ ಅವ್ರು ಹೇಳುವಾಗ ಅವ್ರದೇ ಅಧಿಕಾರ ಅವಧಿನಲ್ಲಿ ಹೆಚ್ಚು ಹಗರಣ ಆದಾಗ ತನಿಖೆ ಮಾಡ್ದೇನೆ, ಶಕಾರನೂ ಎತ್ತೆ, ಮಾತನ್ನೂ ಆಡದೆ ಆ ಘಟನೆಗಳನ್ನು ಸೇರಿಸಿ ಈಗ ಮಾತಾಡ್ತಾರೆ ಅಂದ್ರೆ ಅವರ ಮನಸ್ಥಿತಿ ಏನಿದೆ?
ಅಧ್ಯಕ್ಷರೇ, ಒಂದ್ ಒಂದೇ ನಿಮಿಷ, ನಾನು ಒಂದೇ ನಿಮಿಷ
ರಾಜಕೀಯಕರಣಗೊಳಿಸಿ ಯಾವ ವರ್ಗಗಳು ಕಾಂಗ್ರೆಸ್ಸಿನ ಪರವಾಗಿತ್ತೋ ಆ ವರ್ಗಗಳ ಸ್ಥಾನ ಪಲ್ಲಟ ಮಾಡುವ ಮಾಡ್ತಕ್ಕಂಥ ರಾಜಕೀಯ ಪಿತೂರಿ ಬಿಟ್ಟು ಇನ್ನೇನೂ ಇಲ್ಲ ಇದು.
ಅಲ್ಲ, ನಾನು ಅವ್ರಿಗೆ ಅವ್ರ ಅವ್ರ ಪರವಾಗಿ ಹೇಳ್ತೀನಿ, ಅವ್ರ ಪರವಾಗಿ ಸರ್ ಒಂದೇ ಒಂದೇ
ಹೌದು,
ಮಲ್ಲ ಮಾತಾಡ್ಲಿ
ತಾಳಪ್ಪ, ಒಂದೇ ನಿಮಿಷ,
ನೀವು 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 ಹೇಳಿ, ನಿಮ್
ಬೆಲ್ಲ. ಆಯ್ತು
ಒಂದೇ ಒಂದೇ ನಿಮಿಷ. ಸುರೇಶ್ ಸುರೇಶ್
ನಿಮ್ಗೆ ಹೇಳಕ್ಕೆ ನಾವು ಅಡ್ಡಿ ಮಾಡಲ್ಲ. ನಿಮ್ಮ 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 ಹೇಳಿಕೆಗೆ ನಾವು ಅಡ್ಡಿ ಪಡಿಸಲ್ಲ.
ಗೌಡ್ರ ಒಂದೇ ಜ್ಞಾನೇಂದ್ರ ಒಂದೇ ನಿಮಿಷ,
ನಿಮ್ಮ ವಿಚಾರ ಮಂಡನೆ ವಿರೋಧ ಮಾಡಲ್ಲ.
ಜ್ಞಾನೇಂದ್ರ
ನಿಮ್ ನಿಮ್ಮ ನಿಮ್ಮ ಹೇಳಿಕೆನ ವಿರೋಧ ಮಾಡಲ್ಲ. ನಿಮ್ಮ ವಿಚಾರ ಮಂಡನೆಗೆ ವಿರೋಧ ಮಾಡಲ್ಲ.
ಜ್ಞಾನೇಂದ್ರ ಒಂದೇ ಅಧ್ಯಕ್ಷರೇ, ಅವ್ರ ಒಂದೇ ನಿಮಿಷ ಮಾತಾಡಿದ್ರೆ ಒಂದೇ
ನೀವೇ ಇದ್ದಾಗ
ಆಯ್ತು
ನಿಮಿಷ.
ಏನೆಲ್ಲ ಘಟನೆಗಳಾದವು ಅದನ್ನು ಈಗ ಕೋರ್ಟ್ ಮಾಡುವಾಗ ಮಾಡೋರು.
ಅದನ್ನ ಮಹಾದೇವಪ್ಪನವರು ಮಹಾದೇವಪ್ಪನವರು ಒಳ್ಳೆ ಸಲಹೆಗಳನ್ನ ಕೊಡ್ತಾ ಇದ್ದಾರೆ.
ಆವಾಗ್ಲೂ ನೀವು ಸದಸ್ಯರಿದ್ರಿ, ಆವಾಗ್ಲೂ ಈ ಮನೆಯಲ್ಲಿ ಸದಸ್ಯರಿದ್ರಿ. ನೀವು ಆವಾಗ ಈ ವಿಷಯಗಳನ್ನು ಎತ್ಕೊಂಡಿದ್ರೆ ನಿಮ್ಮ ನೈಜವಾದ ಕಾಳಜಿಯನ್ನು ನಾವು ಮೆಚ್ಚಬಹುದಾಗಿತ್ತು,
ಮಹಾದೇವಪ್ಪನವರು, ನಾವು ಮಹಾದೇವಪ್ಪನವರಿಗೆ ಬೆಂಬಲವನ್ನ ಕೊಡ್ತೀರಿ.
ಆಯ್ತು.
ಅದನ್ನ ಮೆಚ್ಚಬಹುದಾಗಿತ್ತು.
ಮಹಾದೇವಪ್ಪನವರಿಗೆ ಒಂದೇ ನಿಮಿಷ ನಿಮ್ ಬೆಂಬಲ ಕೊಡ್ತಾ ಇದ್ದೀನಿ, ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀನಿ.
ನಾನು ನಿಮ್ಗೆ ಮಾತಾಡಬೇಡಿ ಅಂತ ಹೇಳಲ್ಲ, ವಿರೋಧ ಮಾಡ್ತಾ ಇಲ್ಲ.
ನಾವು ಈಗ ನಮ್ಮ ಮಾತನ್ನ ನಾವು ನಿಲ್ಲಿಸ್ತೀರಿ.
ಆದ್ರೆ ನಿಮ್ಮ ನಿಮ್ಮ ಕಾಳಜಿ ಇದೆಯಲ್ಲ ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ಪರಿಸರ ಪರವಾಗಿ, ಅದು ಒಂದೇ ತರ ಇರ್ಬೇಕಲ್ವಾ?
ಸರ್ಕಾರದ ಉತ್ತರವನ್ನ ಅವರಿಬ್ಬರು ಕೊಟ್ಬಿಡ್ಲಿ. ಈಗ ಸರ್ಕಾರದ ಉತ್ತರ ಕೊಡೋದಾದ್ರೆ ಕೊಟ್ಬಿಡ್ಲಿ ಅವರು.
ಈಗ
ನೀವು ಇದ್ದಾಗ
ನಾವು ವಿರೋಧ ಪಕ್ಷ ನಾವು ಮಾತಾಡಕಿದ್ರೆ ಸರ್ಕಾರ
ಅದನ್ನೆಲ್ಲ ಈಗ
ಒಂದು,
ಉತ್ತರ ಕೊಡ್ತಾ ಇದ್ದಾರಾ?
ಮುಖ್ಯಮಂತ್ರಿ ಉತ್ತರ ಕೊಡುವ ಕಡೆ ಅವರಿಗೆ
ನೀವಿಲ್ದೇ ಇದ್ದಾಗ ಇನ್ನೊಂದು.
ಉತ್ತರ ಕೊಡಕ್ ಹೇಳಿದ್ದೀರಾ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಯಾರು
ನೀವು ಸರ್ಕಾರನ?
ನೀವು ನೀವು ಸರ್ಕಾರದಲ್ಲಿದ್ದವ್ರಿಗೆ ಮಾತಾಡ್ಲಿಕ್ಕೆ
ಯಕ್ಷ ಪ್ರಶ್ನೆ ಮಾಡ್ತೇವೆ ನಿಮ್ಮನ್ನ, ನಾವು ಅದನ್ನೇ
ಸರ್ಕಾರ
ಅವಕಾಶ ಕೊಡದಿದ್ರೆ
ಪ್ರಶ್ನೆ ಮಾಡ್ತೇವೆ ನಿಮ್ಮನ್ನ.
ಸರ್ಕಾರ ಏನು
ಏನಿದು?
ನಿಮ್ ಮಾತಾಡೋದನ್ನ ವಿರೋಧ ಮಾಡ್ತಾ
ಅನ್ನೋದು ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಅವ್ರು ಮಾತಾಡಿ ಮಾತಾಡ್ಲಿಕ್ಕೆ
ಇಲ್ಲ, ನಿಮ್ಮ
ಸರ್ಕಾರ ಅಂದ್ರೆ ಏನು ಅಂತ
ಅವಕಾಶ ಕೊಡಿ.
ಮನುಷ್ಯತ್ವ ವಿರೋಧ ಮಾಡ್ತಾ ಇಲ್ಲ.
ಅರ್ಥ ಮಾಡ್ಕೊಳ್ಳಿ. ಹಾ
ಆಯ್ತು,
ಆದ್ರೆ ನಿಮ್ಮ
ಅಧ್ಯಕ್ಷರೇ,
ಮಂತ್ರಿಗಳಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ನಿಲುವಿದೆಯಲ್ಲ, ಆ ನಿಲುವು, ನಿಮ್ ನಿಲುವು ಸರಿ ಇಲ್ಲ
ನೀವು ಮನಸ್ಸಿಗೆ ಬಂದಲ್ಲಿ ಹೇಳಿದ್ರೆ ಆಗ್ತದೆ. ಈಗ ಅವ್ರು ಮಾತಾಡ್ಬೇಕಲ್ಲ ಪ್ರತಿಪಕ್ಷದವರು.
ಸರ್,
ಮಾನ್ಯ ಮುಖ್ಯ ಉತ್ತರ ಕೊಡುವಾಗ ಎಲ್ಲ ವಿಚಾರ ಹೇಳಿ.
ಇಲ್ವಾ? ತ್ರೀ ಡೇಸ್ ಇಂದ ಇದೇ ವಿಷಯ ಚರ್ಚೆ ಮಾಡ ಮಾನ್ಯ ವಿರೋಧ ಪಕ್ಷ ನಾಯಕರು
ಆಯ್ತು, ಉತ್ತರ ಉತ್ತರ ಕೊಡುವಾಗ ಕೊಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಎಲ್ಲ ವಿಷಯಗಳನ್ನ ವಿವರವಾಗಿ ಈ ಮನೆ ಮುಂದೆ ಇಟ್ಟಿದ್ದು
ಅವ್ರಿಗೆ.
ಅಧ್ಯಕ್ಷರೇ,
ಅವ್ರು ಬೇಗ ಮಾತು
ಬಿಚ್ಚಿ,
ಒಂದು ನಿಮಿಷ.
ಮುಗಿಸ್ತಾ ಇರ್ತಾರೆ ಈಗ.
ಅದಾದ್ಮೇಲೆ ಇನ್ನೊಬ್ಬರು ಸದಸ್ಯರು ಅನುಭವ ಇರೋರು ಹೇಳಿದ್ರೆ ಸಮಂಜಸ ಉತ್ತರ ಕೊಟ್ಟು ಬೇರೆ ವಿಷಯಕ್ಕೆ ಹೋಗ್ಬೋದಾಗಿತ್ತು.
ಅಧ್ಯಕ್ಷರೇ,
ಆಯ್ತು, ಅದನ್ನ ನಾವು ಹೇಳುವಂತ ಎದ್ದು
ತ್ರೀ ಡೇಸ್ ಒಂದೇ
ಅಧ್ಯಕ್ಷರೇ,
ಎದ್ದು ಮಾತಾಡೋದು ಆಗ್ತದೆ.
ಸಮನ ಇದೇ ಮಾತಾಡಿದ್ರೆ ಉಳಿದ ವಿಷಯಗಳೇನು?
ಅದಕ್ಕೆ ಮಾತಾಡೋದು ಅವಕಾಶ ಕೊಡ್ಬೇಕಲ್ಲಿ.
ಒಂದೇ ಒಂದು
ಅವ್ರು ಮಾನ್ಯ ವಿರೋಧ
ಇಲ್ಲ, ಅವ್ರು ಮಾತಾಡ್ಲಿ.
ಅಧ್ಯಕ್ಷರೇ,
ಪಕ್ಷ ಏನಾದ್ರು ಬಿಟ್ಟಿದಾರಾ?
ಈಶ್ವರ್ ಖಂಡ್ರೆ ಅವ್ರು ಮಾತಾಡಿದಾಗ ಒಂದ್ ನಿಮಿಷ ತಾಳ್ರಿ ಮಾಧವಪ್ಪ,
ಅವ್ರು ಹೇಳದ್ನೇ ಪುನಃ ಹೇಳ್ತಾ ಇರ್ತಾರೆ.
That's what my opinion.
Eshwar Khandre ಅವರು, ಮಹಾದೇವಪ್ಪ ಅವರು ಮಾತಾಡ್ತಾರೋ ನಾನು ನೋಡ್ತಾ ಇದ್ದೆ.
ಅಧ್ಯಕ್ಷರೇ, ಒಂದು ನಿಮಿಷ.
ಬಹಳ ಗಂಭೀರವಾಗಿ ವಿಚಾರ ನಡೀತಾ ಇದೆ. ತಾವೇನ್ ಹೇಳಿದ್ರಿ? ಇದಕ್ಕೋಸ್ಕರ ಇಲ್ಲಿ ಕೂಡ್ಸ್ಯಾರ, ಅದಕ್ಕೋಸ್ಕರ ಅಲ್ಲಿ ಕೂಡ್ಸ್ಯಾರೆ ಅಂತ. ಒಂದು ನನ್ ನೆನ್ಪು ಬರ್ತಾ ಇದೆ ಸಭಾಧ್ಯಕ್ಷರೇ, ಕೋರ್ಟ್ ಅಲ್ಲಿ ಇಬ್ರು ಲಾಯರ್ಗಳು ಪರಸ್ಪರ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು. ಹೀಟ್ ಆಗೋಯ್ತು. ಈ ಲಾಯರ್ ಏನ್ ಮಾಡ್ದ ಅವನ್ಗೆ "You are a fool" ಅಂದ. ಆ ಲಾಯರ್ ಅವನ್ಗೆ "You are idiot" ಅಂದ. ಜಡ್ಜ್ ಏನಾದ್ರು ಇಬ್ರದ್ದು ಕೂಡ ಪರಸ್ಪರ ಪರಿಚಯ ಆಗಿದೆ, ಇವ ಮುಂದುವರ್ಸಿ ಅಂತಂದ್ರು. ಇದಾದ್ರೆ ಆ ವಿಷಯದ ಗಾಂಭೀರ್ಯತೆನೇ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ಸಚಿವರು ಸ್ವಲ್ಪ ತಾಳ್ಮೆಯಿಂದ ಕೇಳ್ಕೊಂಡು ಉತ್ತರ ಕೊಡುವ ಕೊಡಿ.
ಮತ್ತೆ ಅದು ಮುಂದುವರಿಸಬೇಕು ಸುರೇಶ್ ಕುಮಾರ್ ಅವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ.
ಒಂದು ನಿಮಿಷ, ಇದನ್ನು ಮುಂದುವರಿಸಿಕೊಳ್ಬೇಕು. ಆರ್ಗ್ಯುಮೆಂಟ್ ಆಗಿ ಆಗಿ ತೀರ್ಮಾನದಂತ ಹೇಳಿ ಗೊತ್ತ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್.